ದೇವರನ್ನು ಆಟ ಆಡಿಸುವ ಬಲ್ಲ, ದೇವರನ್ನು ಸೃಷ್ಟಿ ಮಾಡಿಸುವ ಬಲ್ಲ ಶಕ್ತಿ ಯಾರಿಗಿದೆ ಅಂದರೆ ಮನಸ್ಸಿಗೆ. ಬ್ಲ್ಯಾಕ್ ಮ್ಯಾಜಿಕ್ ಮುಖಾಂತರ ಆಗಲಿ, ಮಾಟ ಮಂತ್ರದ ಮುಖಾಂತರ ಆಗಲಿ, ಪ್ರೇಮಿಗಳನ್ನು ಅಗಲ್ಸೋದಾಗ್ಲಿ ಒಂದುಗೂಡ್ಸೋದಾಗ್ಲಿ ಖಂಡಿತ ಸಾಧ್ಯ ಇಲ್ಲ. ವಾಮಾಚಾರ ಮಾಟ ಮಂತ್ರ ಅನ್ನೋದೇ ಮನುಷ್ಯನ ಭಯ. ಮನಸ್ಸು ಅನ್ನೋದಿದೆಯಲ್ಲ, ಈ ಜಗತ್ತನ್ನು ಅಳ್ಳಾಡಿಸುತ್ತೆ, ತನ್ನನ್ನು ತಾನು ಅಳ್ಳಾಡಿಸ್ಕೊಳ್ಳುತ್ತೆ. ಮನೋರೋಗ, ಮನೋರೋಗಕ್ಕೆ ಮದ್ದಿಲ್ಲ. ಈ ಜಗತ್ತಲ್ಲಿ ದೇವರಿಗಿಂತಲೂ ಅತಿ ಶಕ್ತಿ ಇರೋದು ಯಾರಿಗೆ ಅಂದರೆ ಮನಸ್ಸಿಗೆ ಮಾತ್ರ. ಗ್ರಹಚಾರ ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಮನಸ್ಸೇ. ನೋಡು, ಇದರಿಂದ ಆಗೋಯ್ತು ಅಂತ ನಗೋದು ಕೂಡ ಮನಸ್ಸೇ.
ನಮಸ್ಕಾರ, ಹರೇ ಕೃಷ್ಣ. ನನ್ನ ಅಧ್ಯಾತ್ಮ ಬಂಧುಗಳೇ, ಟಾಕ್ಸ್ ವಿತ್ ಶ್ರೀನಿವಾಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಮೂಢನಂಬಿಕೆಗಳ ವಿರುದ್ಧವಾಗಿ ಜನರನ್ನು ಜಾಗೃತಗೊಳಿಸಲಿಕ್ಕೆ ತಮ್ಮ ಜೀವನವನ್ನು ಸವಸಿರ್ತಕ್ಕಂಥವ್ರು, ಮುಡಿಪಾಗಿಟ್ಟಿರ್ತಕ್ಕಂಥವ್ರು ಡಾಕ್ಟರ್ Hulikal Nataraj ಸರ್ ಅವ್ರನ್ನ ಈ ಸಮಯದಲ್ಲಿ ನಾನು ಅವರ ಸಾನ್ನಿಧ್ಯದಲ್ಲಿದ್ದೀನಿ, ಅವರನ್ನು ಮಾತಾಡಿಸ್ತೀನಿ. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ, ಆರಾಮ್, ತಾವೇಗಿದ್ದೀರಿ?
ಬಹಳ ಚೆನ್ನಾಗಿದ್ದೀನಿ. ಮೊದಲನೇ ಪ್ರಶ್ನೆ ನಮ್ಮ ವೀಕ್ಷಕರೊಬ್ಬರು ಕೇಳ್ತಾ ಇದ್ರು, ಈ ಮಾಟ ಮಂತ್ರ ಮಾಡಿ ಪ್ರೇಮಿಗಳನ್ನು ದೂರ ಮಾಡಿದ್ದಾರೆ ನಮ್ಮ ಮನೇಲಿ, ಇದು ಸಾಧ್ಯವ ಹೌದಾ ಅಂತ. ಸೊ ನೇರವಾಗಿ ನಿಮ್ಮನ್ನು ಅದೇ ವಿಚಾರದಿಂದ ತಗೊಳ್ತೀನಿ, ಮಾಟ ಮಂತ್ರ ಮಾಡಿ ಪ್ರೇಮಿಗಳನ್ನ ದೂರ ಮಾಡಬಹುದಾ ಅಂತ.
ವಾಮಾಚಾರ ಮಾಟ ಮಂತ್ರ ಅನ್ನೋದೇ ಮನುಷ್ಯನ ಭಯ. ಅಥರ್ವಣ ವೇದದಲ್ಲಿದೆ, ಇನ್ನೆಲ್ಲೋ ಇದೆ. ಅವತ್ತು ಎದುರಿಸೋರಿದ್ರು. ವಾಮಾಚಾರದ ಮುಖಾಂತರ ಆಗಲಿ, ಬ್ಲ್ಯಾಕ್ ಮ್ಯಾಜಿಕ್ ಮುಖಾಂತರ ಆಗಲಿ, ಮಾಟ ಮಂತ್ರದ ಮುಖಾಂತರ ಆಗಲಿ, ಪ್ರೇಮಿಗಳನ್ನು ಅಗಲ್ಸೋದಾಗಲಿ ಒಂದುಗೂಡ್ಸೋದಾಗಲಿ ಖಂಡಿತ ಸಾಧ್ಯ ಇಲ್ಲ.
ಅಂದರೆ ದೂರ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಒಟ್ಟುಗೂಡ್ಲಿಕ್ಕೂ ಸಹ.
ಸಾಧ್ಯ ಇಲ್ಲ, ಒಂದುಗೂಡಿಸ್ಲಿಕ್ಕೂ ಸಾಧ್ಯ ಇಲ್ಲ. ಆದರೆ ಇಲ್ಲಿ ನನಗೆ, ನಾನು ಯಾರೋ ಒಬ್ಬ ಪ್ರೇಮಿ ಇದ್ದೀನಿ,
ಹ್ಮ್ ಹ್ಮ್ ಹ್ಮ್
ಅವನು ಇನ್ನೊಬ್ಬ ಬಂದ್ಬಿಟ್ಟು ಇವರಿಬ್ಬರನ್ನ ಚೇಂಜ್ ಮಾಡಬೇಕು, ಇವರಿಬ್ಬರನ್ನ ಏನಾರು ಮಾಡಬೇಕು ಅಂತ ಇನ್ನೊಂದು ಮನಸ್ಸು ಹೇಳ್ತಾ ಇರುತ್ತೆ. ಅವನು ಬಂದು ನಮ್ಮ ಹತ್ರ ಹೇಳ್ತಾರೆ, ನನಗೆ ಪ್ರೇಮ ನೋಡು, ನಿನ್ಗೆ ಯಾರೋ ಮಾಡಿಸ್ಬಿಟ್ಟಿದ್ದಾನೆ, ನೀನು ಅವಳ ಸವಾಸ ಹೋಗಬೇಡ, ಅವಳ ಜೊತೆ ಇರಬೇಡ ಅಂತ ಒಂದಿಷ್ಟು ಬ್ಯಾಕ್ಗ್ರೌಂಡಿಗೆ ಮಾನಸಿಕವಾಗಿ ಒತ್ತಡ ಕೊಟ್ಬಿಡ್ತಾರೆ. ಆವಾಗ ಅವನು ಭಯಕ್ಕೀಡಾಗ್ತಾನೆ. ಅದರಿಂದ ಅವಳನ್ನ ದೂರ ಮಾಡ್ಬೋದು.
ಅಂದರೆ ಅದು ಮಾನಸಿಕವಾದ ಪರಿವರ್ತನೆ,
ಮನಸ್ಸು ಮನಸ್ಸಿನಲ್ಲಿ ಪರಿವರ್ತನೆಯಾಗಿ ಭಯವನ್ನು ಉಂಟು ಮಾಡ್ತಾರೆ. ಆದರೆ ಇದು ಮಾಟ ಮಂತ್ರದ ಮುಖಾಂತರ ವರ್ಕೌಟ್ ಆಗಲ್ಲ. ನೀವು ಗಿಡಮೂಲಿಕೆ ಮಾಡಿ, ಇನ್ನೊಂದು ಮಾಡಿ, ಏನೋ ಮಾಡಿ,
ಅಂದರೆ ವಶೀಕರಣಕ್ಕೆ ಬಂದು ನಿಲ್ಲುತ್ತೆ ಅದು ಕೂಡ.
ಖಂಡಿತ ಹೇಳ್ತೀನಿ ಆಗಲ್ಲ. ಮನಸ್ಸಿನ ವಶೀಕರಣ ಮಾಡಲಿಕ್ಕೆ ಒಂದಿಷ್ಟು ಭಯನೋ, ಒಂದಿಷ್ಟು ಕುತಂತ್ರನೋ, ಒಂದಿಷ್ಟು ವಾಮಮಾರ್ಗದ ನುಡಿಗಳನ್ನು ಕೊಟ್ಟು ಇವ್ರು ಚೇಂಜ್ ಮಾಡ್ಬೋದು ಅಥವಾ ಒಂದುಗೂಡಿಸ್ಬೋದು.
ಹ್ಮ್ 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 ಹ್ಮ್
ಒಂದುಗೂಡಿಸೋದು ಸಾಂತ್ವನದ ಮುಖಾಂತರ, ನಾವು ಹೇಗೆ ಮಾತಾಡ್ತೀವಿ ಅನ್ನೋದ್ರ ಮುಖಾಂತರ.
ಹಾ, ಅದ್ಭುತ ಅದ್ಭುತ.
ಅದೇ ವಶೀಕರಣ. ವಚನ ಅಂದರೆ ನುಡಿ. ನಮ್ಮ ನುಡಿ ವಚನಗಳು ಆ ವಿರಹ ವೇದನೆಗೆ ಉಂಟಾದ ಎರಡು ಮನಸ್ಸುಗಳನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಆ ಜೀವನ ಅಂದ್ರೇನು, ಮುಂದೇನಾಗತ್ತೆ ಅಂತ ಹೇಳಿ ಅವನ ಡೆಪ್ತ್ ಲೆವೆಲಲ್ಲಿ ಅವನ್ನ ಒಳಗಡೆ ಕೇಳಿಸಿದಾಗ ಅವೆರಡೂ ಒಂದಾಗ್ತವೆ. ಆಗ ಅವ್ರು ನಾನು ವಶೀಕರಣ ಮಾಡಿಬಿಟ್ಟೆ, ನೀನು ಬೇರೆ ಮಾರ್ಗದಲ್ಲಿ ವಶೀಕರಣ ಮಾಡಿಲ್ಲ. ಅವರ ಎರಡು ನೊಂದ ಮನಸ್ಸುಗಳನ್ನು ಅರ್ಥೈಸ್ಕೊಂಡು ಸರಿಯಾದ ಸಾಧಕ ಬಾಧಕಗಳು ನೆಗೆಟಿವ್ ಪಾಸಿಟಿವನ್ನು ಕೊಟ್ಟಾಗ, ಲೈಫ್ ಅಂದ್ರೆ ಏನು ಅಂತ ಗೊತ್ತಾಗ, ನೀವೇನೇ ಕೊಟ್ಟರು ಅವರು ಅರ್ಥೈಸ್ಕೊಂಡಾಗ ಬದಲಾವಣೆ ಆಗುತ್ತೆ.
ಹ್ಮ್ ಹ್ಮ್
ಆದರೆ ಮಾಟ ಮಂತ್ರದಿಂದ ಏನು ಬೇರೆ ಮಾಡಲಿಕ್ಕಾಗಲಿ ಒಂದುಗೂಡಿಸ್ಲಿಕ್ಕಾಗಲಿ ಖಂಡಿತ ಸಾಧ್ಯ ಇಲ್ಲ. That's
ಹಾಗಾಗಿ ನೀವು ಇದನ್ನು ಉತ್ತರ ಅಂತ ಭಾವಿಸಬಹುದು. ಅಂದರೆ ಇಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಿರೋದು, ನಿಮಗೆ ಮಾಟಮಂತ್ರದ ಕುರಿತು ಬಾಲ್ಯದಿಂದ ಒಂದು ನಂಬಿಕೆಯನ್ನು ತುಂಬಲಾಗಿರುತ್ತೆ, ಮತ್ತು ಅದು ಭಯಪೂರ್ವಕವಾಗಿದೆ ಕೂಡ.
S
ನಿಮಗೆ ಸುಮ್ಮನೆ ಏನೋ ಒಂದು ಜ್ವರ ಬಂದು ಮಲಗಿರ್ತೀರ, ಇಲ್ಲ ಕಣೋ ಇದು ಯಾಕೋ ಪದೇ ಪದೇ ಬರ್ತಿದೆ ಅಂದರೆ ಇದು ಯಾವುದೋ ಡಾಕ್ಟ್ರದ್ದಲ್ಲ, ಏನೋ ಯಾರೋ ಮಾಡಿಸಿದ್ದಾರೆ ಅನ್ನುವ ಯೋಚನೆ ಯಾರೋ ಬಂದು ನಿಮ್ಮ ತಲೆಯಲ್ಲಿ ಬಿತ್ತನೆ ಮಾಡ್ದ, ಇವನಿಗೆ ಅಲ್ಲಿವರೆಗೂ ಇದು ಬಿಡು ಬಿಡು ಹೋಗುತ್ತೆ ಬಿಡು ಅಂದ್ಕೊಂಡಿದ್ದವನಿಗೆ ಯಾರೋ ಬಂದು ಹೇಳಿದಾಗ, ಓ ಹಿಂಗಾಗ್ಬಿಟ್ಟಿದ್ರೆ ಏನು ಕತೆ ಇದು, ಇದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು, ಅದು ಮನೋರೋಗ
ತ ಎಸ್ ಆ ಸರಿಯಾಗಿ ಹೇಳಿದ್ರಿ. ಮನೋರೋಗ, ಮನೋರೋಗಕ್ಕೆ ಮದ್ದಿಲ್ಲ,
ಎಂತ ಮಾತಲ್ಲ,
ಮನೋರೋಗಕ್ಕೆ ಮದ್ದಿಲ್ಲ. ಆದರೆ ಮದ್ದು ಮಾಡ್ಕೋಬೇಕಾದ್ರೆ ಅವರೇ ಅವರೇ ಅವರೇ.
ಸ್ವಯಂ ನಾವೇ.
ಯಾಕೆಂದರೆ ದೇಹಕ್ಕೆ ಕಾಯಿಲೆ ಬಂದರೆ ಕ್ಯೂರ್ ಆಗುತ್ತೆ,
ಹ್ಮ್ ಹ್ಮ್
ಮನಸ್ಸಿಗೆ ಕಾಯಿಲೆ ಬಂದರೆ ಕ್ಯೂರ್ ಆಗಲ್ಲ. ನಾನು ಯಾವಾಗಲೂ ಭಾಷಣ ಮಾಡುವಾಗ ಹೇಳ್ತೀನಿ, ಪ್ರಾಣಿ ಪಕ್ಷಿಗಳು ಎಷ್ಟು ಕಾಯಿಲೆ ಬಂದಿರುತ್ತೆ, ಎಲ್ಲರೂ ಹೋಗಿ ಔಷಧಿ ತಗೊಂಡವ,
ಹ್ಮ್ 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 ಹ್ಮ್
ಚೇಂಜ್ ಆಗಿಲ್ವಾ,
ಬದುಕಿಲ್ವಾ?
ಬದುಕಿಲ್ವಾ? ನಮಗೆ ಎಕ್ಸಾಂಪಲ್, ನೆಗಡಿ ಬಂತು ಅಂತ ಅಂದ್ಕೊಳ್ಳಿ, ಏನು ಮಾಡು, ನೆಗಡಿ ಬಂದೇ ಬರುತ್ತೆ, ಮೂಗಿರೋವರೆಗೂ ನೆಗಡಿ ಬರುತ್ತೆ, ಈ ಜಗತ್ತಿರೋವರೆಗೂ ಭೂಕಂಪಗಳು, ಅರ್ಥ ಏನು ಸುನಾಮಿಗಳು, ಪ್ರವಾಹಗಳು ಬಂದೇ ಬರ್ತವೆ.
ಸುನಾಮಿಗಳು, ಪ್ರಕೃತಿ ವಿಕೋಪ,
ಅಲ್ಯಾರೋ ಒಬ್ಬ ಹೇಳ್ಬಿಡ್ತಾನೆ, ನೋಡಿ ಈ ಗ್ರಹ ಹಿಂಗೆ ಬಂದಿದ್ರಿಂದ, ಈ ಗ್ರಹಣ ಇದ್ರಿಂದ, ಆ ಗ್ರಹಣ ಬಂದಿದ್ರಿಂದ, ರಕ್ತಚಂದನ ಗ್ರಹ ಆಗಿರೋದ್ರಿಂದ ಅಲ್ಲೋಲ ಕಲ್ಲೋಲಗಳಾಗ್ಬಿಡ್ತವೆ ಅಂತ. ಗ್ರಹಣ ನಿರಂತರವಾಗಿ ನಡೀತಲೇ ಇದೆ. ಈ ಪ್ರಕೃತಿ ಹುಟ್ಟಿದಾಗಲಿಂದ ಗ್ರಹಣಗಳು ಆಗ್ತಲೇ ಇವೆ. ಚಲನೆಯ ಕಾರಣಗಳಿಂದ ಪ್ರಕೃತಿಯಲ್ಲಿ ವಿಕೋಪಗಳೂ ಆಗ್ತಲೇ ಇವೆ. ಅಸ್ತಿತ್ವ ರೂಪಿಸ್ಕೊತಲೇ ಇದ್ದೀವಿ.
ತುಂಬ ಅದ್ಭುತ.
ರೂಪಿಸ್ಕೊಂಡಿಲ್ವ ನಾವು? ಅಸ್ತಿತ್ವ ರೂಪಿಸ್ಕೊತಲೇ ಇದ್ದೀವಿ. ಹಾಗೆ ನಮಗೆ ನೆಗಡಿ ಬಂತು, ಸುಮ್ಮನಿದ್ಬಿಡಿ, ಏಳು ದಿವಸದಲ್ಲಿ ಕ್ಯೂರ್ ಆಗುತ್ತೆ. ಏಳು ದಿವಸ ಬೇಕು.
ಓ,
ನೆಗಡಿ ಬಂತು, ಮಾತ್ರೆ ತಗೊಳ್ಳಿ, ಒನ್ ವೀಕಲ್ಲಿ ಕ್ಯೂರ್ ಆಗುತ್ತೆ.
ಬಟ್ ನಿಮ್ಮ ಗಮನ ಅದನ್ನು ಒಂದು ದೊಡ್ಡ ಕಾಯಿಲೆ ಅಂತ ನೀವು ಯೋಚನೆ ಮಾಡ್ಲಿಕ್ಕೆ ಶುರುವಾದಾಗ ಹ್ಮ್
ಅಲ್ಲ, ನನ್ನ ನಂದನ್ನು ಅರ್ಥ ಮಾಡ್ಕೊಳ್ಳಿ. ಕ ನೆಗಡಿ ಬಂತು, ಮಾತ್ರೆ ತಗೋಬೇಡಿ, ಏಳು ದಿವಸ, ಸೆವೆನ್ ಡೇಸ್. ನೆಗಡೆ ಬಂತು ಮಾತ್ರೆ ತಗೊಳ್ಳಿ, one week.
ಓಕೆ,
What is the different? ಮಾತ್ರೆ ತಗೊಂಡ್ರು ಅದು ಒನ್ ವೀಕ್ ತಗೊಂಡೇ ತಗೊಳುತ್ತೆ.
ಡಾಕ್ಟರ್ ಹೇಳಿ ಕಳಿಸ್ತಾರಂಗಂತ.
ಮಾತ್ರೆ ತಗೊಳ್ದಲ್ಲೇ ಇದ್ದರೂ ಒನ್ ವೀಕ್ ತಗೊಳ್ಳದೆ. ಆದರೆ ನೋವು ಆಗ್ದಂಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ಗೆ ನಾವು ಮಾತ್ರೆಗಳು ತಗೊಳ್ತೀವಷ್ಟೇ. ನೋಡಿ, ಈ ಜಗತ್ತಲ್ಲಿ ದೇವರಿಗಿಂತಲೂ ಅತಿ ಶಕ್ತಿ ಇರೋದು ಯಾರಿಗೆ ಅಂದರೆ ಮನಸ್ಸಿಗೆ ಮಾತ್ರ. ದೇವರನ್ನೂ ಕೊಂಡುಕೊಳ್ಳಬಲ್ಲ, ದೇವರನ್ನೂ ಆಟ ಆಡಿಸುವಬಲ್ಲ, ದೇವರನ್ನೂ ಸೃಷ್ಟಿ ಮಾಡಿಸುವ ಬಲ್ಲ ಶಕ್ತಿ ಯಾರಿಗಿದೆ ಅಂದರೆ ಮನಸ್ಸಿಗೆ.
ಅದು ಯಾರ ನಿಯಂತ್ರಣದಲ್ಲಿ ಇರಬೇಕು?
ಅದು ಅವನ ನಿಯಂತ್ರಣವೇ ಸಾಧ್ಯ, ಬೇರೆ ಯಾರೂ ಆಗಲ್ಲ. ಈಗ ನೀವು ನಾನು ಬರ್ತೀನಿ, ನೀವು ಬರ್ತೀನಿ ಅಂತ ಹೇಳಿದ್ರಿ, ನಾನು ಬನ್ನಿ ಅಂತ ಹೇಳಿದೆ. ಕಾಯ್ತಿದ್ಯಾರು? ನಾನು. ಅಕ್ಸೆಪ್ಟ್ ಮಾಡಿದ್ಯಾರು? ನಾನು. ನಾನು ಮಾಡಲಿ ಇಲ್ಲ ಅಂದಾಗ ಬರೋಕ್ಕೆ ಸಾಧ್ಯನೇ ಇಲ್ಲ. ಈ ಆಗು ಹೋಗುಗಳಿಗೆಲ್ಲ ಕಾರಣ my mind,
ಮನಸ್ಸೇ ಮೂಲ,
ಮನಸ್ಸೇ ಕಾರಣ. ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ಮನಧ್ವನಿ, ಮನ ಅನ್ವೇಷಣೆ, ಮನಸ್ಸೇಕೆ ಹೀಗೆ, ಮನಸ್ಸೇ ಹೀಗೆ, ನಿನ್ನ ಯಶಸ್ಸಿಗೆ ನೀವೇ ಕಾರಣ. ಮನಸ್ಸು ಅನ್ನೋದಿದೆಯಲ್ಲ, ಈ ಜಗತ್ತನ್ನು ಅಳ್ಳಾಡಿಸುತ್ತೆ, ತನ್ನನ್ನು ತಾನು ಅಳ್ಳಾಡಿಸ್ಕೊಳ್ಳುತ್ತೆ. ಗ್ರಹಚಾರ ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಮನಸ್ಸೇ. ನೋಡು, ಇದರಿಂದ ಆಗೋಯ್ತು ಅಂತ ನಗೋದು ಕೂಡ ಮನಸ್ಸೇ. ಮನಸ್ಸು ನನ್ನ ಪ್ರಕಾರ ಮನಸ್ಸಿದೆಯಲ್ಲ, ದೇವರು,
ಮನಸ್ಸೇ ಮಹಾದೇವ.
ದೇವ. ಇನ್ನೇನು?
ಮನಸ್ಸನ್ನು ಒಂದು ಖಾಲಿ ಹೊಲ ಅಂತ ಭಾವಿಸುವುದಾದರೆ ಏನು ಬಿತ್ತನೆ ಮಾಡ್ತೀರಾ ಅನ್ನೋದು ಬಹಳ ಮುಖ್ಯ.
ಎಸ್, ಒಂದು ಒಳ್ಳೆ ಪಾಯಿಂಟ್. ಮನಸ್ಸು ಭೂಮಿ ಅಂತ ಅಂದ್ಕೊಳ್ಳೋಣ.
ಹೌದು, ಹದವಾದ ಭೂಮಿ.
ಭೂಮಿ ಹದವಾದ ಭೂಮಿ, ಹದವಾಗಿಲ್ಲ ಅಂತಲೇ ಅಂದ್ಕೊಳ್ಳೋಣ, ಭೂಮಿ ಇದೆ.
ಓಕೆ ಓಕೆ
ಆದರೆ ಅಲ್ಲಿ ಗಾಳಿ ಬೀಸುತ್ತೆ, ನೀರು ಬರುತ್ತೆ, ಬಿಸಿಲು ಬರುತ್ತೆ. ಹಾಗೆ ಈ ಮನಸ್ಸಿಗೆ ಜನಗಳ ಪರಿಸರ ಹೇಗೆ, ಯಾವ ಪರಿಸರದೊಳಗೆ ಹೇಗೆ ಹೊಂದ್ಕೊಳ್ಬೇಕು, ಏನು ಮಾಡಬೇಕು, ಅದು ಅದಕ್ಕೆ ಗೊಬ್ಬರ ನೀರು ಎಲ್ಲ ಇದೆಯಲ್ಲ. ಮನಸ್ಸಿನ ಒಳಗಡೆ ಜನರ ನರ ನಡವಳಿಕೆ, ಆ ಕುಟುಂಬದ ನಡವಳಿಕೆ, ಆ ಪರಿಸರದ ನಡವಳಿಕೆ ನಾವು ಹೇಗೆ ಸ್ವೀಕರಿಸ್ತೀವಿ ಹಾಗೆ ಪೈರು ಬಿತ್ತಿದ್ದನ್ನು ಬೆಳೆಯುವೆ, ಬಿತ್ತಿದ್ದನ್ನು ತೆಗೆದುಕೊಂಡಿದ್ದನ್ನು ಬೆಳೆಯುವೆ. ನೀನು ಹೇಗೆ ಸ್ವೀಕರಿಸ್ತೀಯ ಹೊಲದ ಒಳಗಡಿಕೆ, ಮನಸ್ಸು ಅಂತಕ್ಕಂಥ ಹೊಲದ ಒಳಗಡಿಕೆ ನೀನೇನು ಸ್ವೀಕರಿಸ್ತೀಯ ಬಿತ್ತನೆಗಳು, ಪಾಸಿಟಿವ್ ತಗೋತೀಯೋ, ನೆಗೆಟಿವ್ ತಗೋತೀಯೋ, ಇನ್ನೊಂದು ತಗೋತೀಯೋ, ಮತ್ತೊಂದು ತಗೋತೀಯೋ, ಅಷ್ಟೇ.
ಹ್ಮ್ ಹ್ಮ್ ನೆಗೆಟಿವ್ ತಗೊಳ್ತೀವಿ. ಹಾಗೆ ನಿನ್ನ ಬದುಕು ರೂಪುಗೊಳ್ಳುತ್ತೆ.
ಬದುಕು ರೂಪಿಸಿದ ಒಬ್ಬ ಕಟ್ ಕೊಠಡಿ ಒಳಗಡೆ ನಲವತ್ತು ಜನ ವಿದ್ಯಾರ್ಥಿಗಳಿರ್ತಾರೆ, ಶಿಕ್ಷಕ ಒಬ್ಬನೇ.
ಒಂದೇ ಪಾಠ ಮಾಡೋದು ನಲವತ್ತು ಮನಸ್ಸುಗಳು ಸ್ವೀಕರಿಸ್ತವೆ. ಹಾಗಾದ್ರೆ ನಲವತ್ತು ಮನಸ್ಸುಗಳು ರ್ಯಾಂಕ್ ಬಂದಿದಾವ? ನಲವತ್ತು ಮನಸ್ಸುಗಳು ಜೀವನ ರೂಪಿಸ್ಕೊಂಡಿದ್ದಾವ? ನಲವತ್ತು ಮನಸ್ಸುಗಳು ಗುರು ಆಗಲಿಕ್ಕೆ ಸಾಧ್ಯ ಆಗಿದೆಯಾ? Depend upon my mind. ಅದರಲ್ಲಿ ಯಾರ್ಯಾರು ಹೇಗೆ ಹೇಗೆ ಯಾವ್ಯಾವ ರೀತಿ ತನ್ನ ಒಳಗಡಿಕೆ ಮನಸ್ಸು ಅಂತಕ್ಕಂಥ ಒಳಗಡಿಕೆ ಯಾವ ರೀತಿ ಸ್ವೀಕರಿಸ್ಕೊಂಡಿರ್ತಾರೆ, ಯಾವ ರೀತಿ ಅನ್ಕೋತೀರಿ, ಬಿತ್ತಿದಂತೆ ಫಸಲು.
ಹ್ಮ್ ಅದಕ್ಕೆ ಮನೆಯ ವಾತಾವರಣ ಕೂಡ ಬಹಳ,
ಮನೆಯ ವಾತಾವರಣ, ಸುತ್ತಲಿನ ವಾತಾವರಣ, ಪರಿಸರದ ವಾತಾವರಣ, ಜೀನು ಕಾರಣ, ವಂಶವಾಹಿನೂ ಕಾರಣ.
ಸ್ನೇಹಿತರು, ವಂಶವಾಹಿಯಾಗಿ
ಎಕ್ಸಾಂಪಲ್, ನಾನು ಮನೆ ಒಳಗಡೆ ತುಂಬ ಚೆನ್ನಾಗಿದ್ದೀನಿ ಅಂತಂದರೆ ಒಳ್ಳೆ ಆರೋಗ್ಯವಾಗಿದೆ, ಎಲ್ಲ ಆರೋಗ್ಯವಾಗಿದೆ, ಬಟ್ಟೆ ಚೆನ್ನಾಗಿದ್ದೀನಿ, ಎಲ್ಲ ಇದೆ, ಒಳ್ಳೆ ಊಟ ತಿಂತೀನಿ. ಹೊರಗಡೆ ಅವನು ಯಾರೋ ಹೋಗಿ ಅಲ್ಲಿ ಎಲ್ಲ ಕಕ್ಕಸ್ ಮಾಡ್ಕೊಂಡು, ಅಲ್ಲೇ ಬೀದಿಗೆ ತಂದ್ಕೊಂಡು, ಅಲ್ಲೇ ಕಾಯಿಲೆ ತರಿಸ್ಕೊಂಡು, ಅಲ್ಲೇ ವಾಂತಿ ಮಾಡೋದು, ಅವೆಲ್ಲ ಎಲ್ಲಿಗೆ ಬಂದು ಸೇರ್ಕೊಳ್ತವೆ? ನಮ್ಮೊಳಗಡೆ ಸೇರ್ಕೊಳ್ತವೆ ಪರಿಸರ. ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳಿ ನಿಮ್ಮ ತಮ್ಮನೋ ಅಣ್ಣನೋ ಒಬ್ಬ ಯಾರೋ ಕಾಯಿಲೆ ಇದ್ದು ಪದೇ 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 ಹೇಳ್ತಾ ಇದ್ರೆ ಅಟ್ಯಾಕ್ ಆಗೋದು ಯಾರಿಗೆ? ನನಗೆ. ಮನೆಗಿಂತ ಮನ ಸದೃಢವಾಗಿರಬೇಕು. ಮನ ಸದೃಢವಾಗಿದ್ದರೆ ಮನೆ, ಮನೆ ಸದೃಢವಾಗಿದ್ದರೆ ಸುತ್ತಮುತ್ತಲ ಪರಿಸರ. ನಾವು ಹೇಗೆ ನಮ್ಮಿದಕ್ಕೆ ಬೇಲಿ ಹಾಕ್ಕೊಳ್ತೀವೋ ಹಾಗೆ ನಮ್ಮ ಬದುಕು ಆಸನಾಗುತ್ತೆ. ಹಾಗಂತ ಎಲ್ಲರೂ ಒಳ್ಳೆಯವರೇ ಇದ್ದಾರಾ, ಎಲ್ಲರೂ ಇದ್ದಾರಾ? ಇಲ್ಲ, ನೀನು ಸ್ವೀಕರಿಸುವ ವ್ಯವಸ್ಥೆ ಹೇಗಿರುತ್ತೆ, ಯಾರನ್ನು ಹೇಗೆ ಸ್ವೀಕರಿಸಬೇಕು, ಯಾರನ್ನು ಹೇಗೆ ಸಬ್ಜೆಕ್ಟಿಗೆ ತಗೋಬೇಕು, ಯಾರನ್ನು ಹೇಗೆ ಮಾತಾಡಿಸ್ಬೇಕು. ನಿನ್ನೊಳಗಡೆ ಒಬ್ಬ ಇದ್ದಾನಲ್ಲ ಮನ, ಅದು ಮುಖ್ಯ ಇದೆ. ಅದೇ ಜ್ಞಾನ. ಆ ಜ್ಞಾನ ಹೊಲ ಮನ ಅಂತಕ್ಕಂತಹ ಆ ಜಮೀನಿಗೆ ಈ ಸುತ್ತಮುತ್ತ ಇರುವಂತಹ ಎಲ್ಲ ವ್ಯವಸ್ಥೆಯನ್ನು ಇನ್ ಡೆಪ್ತ್ ಒಳಗಡೆ ಸ್ವೀಕರಿಸಿದಾಗ ಮನ ಪ್ಲಸ್ ಪರಿಸರ ಸ್ವೀ ಸ್ವೀಕರಣೆ ಅದೇ ಹದ ಆಗಿ ಜ್ಞಾನ. ಆ ಜ್ಞಾನ ಒಂದು ಬೀಜ ಬಿತ್ತಿದ್ದೀವಿ, ಹುಲಸಾಗಿ ಬೆಳೆ ಬರುತ್ತೆ, ಬಿತ್ತನೆ ಪೈರು ಬರುತ್ತೆ, ಆಮೇಲೆ ಫಸಲು ಬರುತ್ತೆ. ಫಸಲು ಒಂದೇ ಬರುತ್ತಾ? ಸಾವಿರಾರು ಬೀಜಗಳು ಬರ್ತವೆ. ಅದರಲ್ಲಿ ಒಳ್ಳೆವೇ ಇದ್ದಾವ ಸಾವಿರಾರು ಬೀಜಗಳಲ್ಲಿ, ಅದರಲ್ಲೂ ಕೆಟ್ಟವಿದಾವಲ್ವ? ಅದನ್ನು ಯಾವ್ದು ಸ್ವೀಕರಿಸ್ಬೇಕು, ಏನು ಸ್ವೀಕರಿಸ್ ಈ ಪರಿಸರದೊಳಗಡೆ ಹೇಗೆ?
ಬೆಳೆಯ ನಡುವೆ ಇರುವ ಕಳೆಯನ್ನು ತೆಗೆಯುವ ಕೆಲಸ ಸ್ವಯಂ ನಮ್ಮದೇ ಆಗಿದೆ, ಯಾಕಂದರೆ ಇದು ನಮ್ಮ ಜೀವನ.
ಎಸ್, ಎಂತ ಮಾತಾಡ್ತೀರಿ? ನಾನು ಬೆಳೆ ಬಿತ್ತಿದ್ದು ರಾಗಿಯನ್ನು, ಅಲ್ಲಿ ಬಂದಿದ್ದು ರಾಗಿ ಜೊತೆಗೆ ಕಳೆನೇ ಜಾಸ್ತಿ ಬಂತಲ್ಲ. ಹಾಗಂತ ಅಯ್ಯೋ ಅಂತ ಸುಮ್ಕಿರೋಕ್ಕಾಗತ್ತಾ? ಕಳೆ ಬಿಟ್ಟರೆ ಬೆಳೆ ಬರಲ್ಲ, ರಾಗಿ ಬರಲ್ಲ. ಕಳೆ ಕೀಳ್ತಾ ಇರಬೇಕು, ಕೀಳ್ತಾ ಇರಬೇಕು, ಹಸನ್ ಮಾಡ್ತಾ ಇರಬೇಕು, ಆಗ ಫಸಲು ಬರುತ್ತೆ, ಒಳ್ಳೆ ರಾಗಿ ಬೆಳಿತೀವಿ.
ನನಗೆ ಅಯ್ಯೋ ಅವ್ನು ಹಂಗೆ ಅಂದ್ಬಿಟ್ಟ, ಅವ್ನು ಹಿಂಗೆ ಅಂದ್ಬಿಟ್ಟ, ಅವನು ಆಡ್ಕೋತಾವ್ರೆ, ಇವ್ರು ಹಿಂಗೆ ಆಡ್ಕೋತಾವ್ರೆ, ಇವರೆಲ್ಲ ಒತ್ತ ಅನ್ಕಂಡು ಅನ್ಕಂಡು ಇನ್ನೂ ಹೆಚ್ಚು ಆಡ್ಕೊಳಕ್ಕೆ ಬಿಡ್ತಾ ಹೋದ್ರೆ ನಾವೇನು ಮಾಡಬೇಕು? ಆಡ್ಕಂಡರ ಬಾಯಿಗೆ ಆಗಾರ ಆಗ್ದಂಗೆ ಅಲ್ಲೇ ಸರಿಯಾಗಿ ರೀತಿ ನಡ್ಕೊಂಡು ಡ್ಯಾಮಿಟ್ ಅನ್ಕೊಂಡು ಹೋಗ್ತಾ ಇದ್ರೆ ಆಡ್ ಕೇಳ್ತಾರೆ, ಬದ್ದು ಅದು ಬಿಸಿಲು ಬಂದು ಒಣಗಿ ಒಣಗಿ ಹೋಗ್ಬೇಕಷ್ಟೆ. ಹಂಗೆ ಮಾಡ್ಬೇಕು ನಾವು. ಆಡ್ಕೊಂಡು ಆಡ್ಕೊಂಡು ಹೋಗ್ತಾ ಇರಬೇಕು. ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ಟೀಕೆಗಳು ಸಾಯುತ್ತವೆ,
ಕೆಲಸಗಳು ಉಳಿಯುತ್ತವೆ.
ಕೆಲಸಗಳು ಉಳಿಯುತ್ತವೆ. ಟೀಕೆಗಳಿಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ.
ಜಗತ್ತಿನ ಎಲ್ಲ ಸಾಧಕನು ಆ ಹಂತವನ್ನು ದಾಟಿ ಬಂದಿದ್ದಾನೆ.
ಅಲ್ಲೇ ಜ್ಞಾನೋದಯ ಆಗೋದು. ಟೀಕೆಗಳನ್ನು ಯಾವ ರೀತಿ ಸ್ವೀಕರಿಸಬೇಕು, ಯಾವ ರೀತಿ ಬಿಡಬೇಕು ಅಂತ ಹೇಳಿ ತನ್ನ ಮನದ ಒಳಗಡೆ ಒಂದು ದೀಪವನ್ನು ಹಚ್ಕೊಂಡ್ಬಿಟ್ರೆ ಅವನು ಟೀಕೆಗಳಿಗೆ ಬೆಲೆನೇ ಕೊಡಲ್ಲ.
ಹ್ಮ್ ಹ್ಮ್ ಒಂಥರ ಆಚಾರ್ಯ ಕುಲುಮೆಯ ಕಬ್ಬಿಣಕ್ಕಾದಂತೆ ಬೇಯಿಸ್ತಾರೆ ಬೇಯಿಸ್ತಾರೆ,
ಏ ಬಸವಣ್ಣಂಗೆ ಬಿಟ್ರೆ ಬೇಯಿಸ್ತಾರೆ. ಎಷ್ಟು ಚೆನ್ನಾಗಿ ಅವನು ಒಡೆದು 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 ಹೆಂಗೆ ಬೇಕಾದ್ರೆ ಬಗ್ಗಿಸ್ತದೆ.
ಆಮೇಲೆ ಬೇಕಾದ್ರೆ ರೀತಿಗೆ ತಗೊಳ್ಬೋದು.
ಅಲ್ಲ ಸರ್, ಒಂದು ಕಲ್ಲನ್ನು ತಂದು ಒಬ್ಬ ಶಿಲ್ಪಿ ಎಷ್ಟು ಹೊಡಿತಾನಲ್ವಾ, ಕುಟ್ಟಿ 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 ಮೂರ್ತಿ ಮಾಡ್ತಾನಲ್ವಾ. ಎರಡು ಕಲ್ಲಿರುತ್ತೆ, ಒಂದು ಕಲ್ಲು ಯಾರೋ ನಿಮ್ಮಂಥ ಗುರುಗಳು ಎರಡು ಕಲ್ಲು ತರ್ತಾರೆ, ಟೀಚರ್ಸಿಗೆ ಕೊಡ್ತಾರೆ.
ಹೌದು.
ಎರಡು ಕಲ್ಲು ಅನ್ನೋದನ್ನು ನಾವು ವಿದ್ಯಾರ್ಥಿಗಳು ಅಂತ ಅಂದ್ಕೊಳ್ಳೋಣ.
ಹ್ಮ್
ನೋಡ್ರಪ್ಪ, ಒಂದು ವರ್ಷ ಆದಮೇಲೆ ಇವೆರಡು ಕಲ್ಲು ನಿಮ್ಮ ಕೈಲಿ ಕೊಟ್ಟಿದ್ದೀನಿ, ಹಸನು ಮಾಡ್ರಪ್ಪ, ಮೂರ್ತಿ ಮಾಡ್ರಪ್ಪ ಅಂತ. ಒಬ್ಬ ಗುರು ಆ ಕಲ್ಲು ಮೇಲೆ ಕೂತ್ಕೋತಾನೆ, ಹೊಡಿಯಕ್ಕೆ ಹೋಗ್ತಾನೆ. ಯಾಕೆ ನಿನ್ನ ಹೊಡಿತಾ ಇದೀಯಾ? ಇಲ್ಲ, ನಿನಗೆ ಒಳ್ಳೆ ಮೂರ್ತಿ ಮಾಡ್ತೀನಿ, ಜಗತ್ತೇ ನೀನು ಸ್ವೀಕರಿಸಾಗೆ, ಈ ಜಗತ್ತು ಎಲ್ಲಿವರೆಗೂ ಇರ್ತಾನೆ ಅಲ್ಲಿವರೆಗೂ ನಿನ್ನ ಸ್ಥಾನಮಾನ ಇರುತ್ತೆ, ನಾನು ಹೇಳೋದನ್ನು ಈಗ ನಾವು ತಿನ್ನು ಅಂತ. ಎಸ್ ಅನ್ನತ್ತೆ. ಇನ್ನೊಬ್ಬ ಗುರು ಇಲ್ಲಿ ಕೇಳ್ತಾನೆ, ಯಾಕೆ ನನ್ನ ಕಲ್ಲು ಹೊಡಿತಾ ಇದೀಯಾ? ನಾನು ಹೇಳ್ದಂಗೆ ಕೇಳು, ನಿನ್ಗೆ ಒಳ್ಳೆ ಸ್ಥಾನಮಾನ ಸಿಗುತ್ತೆ, ನೀನ್ಯಾರು ನನಗೆ ಹೊಡಿಯೋಕ್ಕೆ, ನನಗೆ ಹೆಂಗೆ ಬೇಕಾದ್ರೂ ಮಾಡ್ಕೋತೀನಿ ಅಂತ, ನನಗೆ ಬಿಟ್ಬಿಡು, ನಿನ್ನ ಗತಿ ಕರ್ಕೊಟ್ಟಾರೆ ಯಾರು?
ಹ್ಮ್
ಆ ಕಲ್ಲನ್ನು ಶಿಲ್ಪಿ ಒಡೆಯೋಕ್ಕೆ, ಗುರು ಒಡೆಯೋಕ್ಕೆ ಹೋಗೋಕ್ಕೆ ಬಿಡೋದೇ ಇಲ್ಲ. ಮೀನ್ಸ್ ವಿದ್ಯಾರ್ಥಿಗಳಿಗೆ ಉಪದೇಶ ಹೇಳೋಕ್ಕೆ ಬಿಡೋದಿಲ್ಲ. ಆ ವಿದ್ಯಾರ್ಥಿ ಆ ಕಲ್ಲಂಗೆ ಇರುತ್ತೆ, ಈ ಕಲ್ಲು ಮೂರ್ತಿ ಆಗುತ್ತೆ.
ಪೂಜೆಗೆ ಯೋಗ್ಯವಾಗಿರುತ್ತೆ.
ಲಕ್ಷಾಂತರ ಜನ ಬಂದು ಇದನ್ನು ಪ್ರತಿಷ್ಠಾಪನೆ ಮಾಡಿ, ಏನು ಅಭಿಷೇಕ ಹಾಕಿ ಎಲ್ಲ ಮಾಡಿ ದೇವರೇ ನಮ್ಮಪ್ಪ ಅಂತ ಕೈ ಮುಗಿತಾರೆ. ಯಾರು ಕೆತ್ತನೆ ಮಾಡಿದ್ನಲ್ಲ ಶಿಲ್ಪಿ, ಅವನು ದೇವರೇ ನನಗೆ ಆಶೀರ್ವಾದ ಮಾಡು ಅಂತಾನೆ.
ಆ ಹೌದು ಹೌದು.
ಆಗ ಈ ಕಲ್ಲ ಮೇಲೆ ಬಂದರೆಲ್ಲ ಚಪ್ಪಲಿ ಬಿಡ್ತಾರೆ, ಬಂದರೆಲ್ಲ ಕ್ಯಾಕರ್ಸ್ ಉಗಿತಾರೆ, ಬಂದರೆಲ್ಲ ತೊಳ್ಕೊತಾರೆ.
ತುಳಿತಾರೆ.
ಆಗ ಆ ಕಲ್ಲು ಕೇಳುತ್ತೆ, ಈ ಕಲ್ಲು ಏನಪ್ಪ ನಿನ್ಗೆ ಅಭಿಷೇಕ ಮಾಡ್ತಾರೆ, ನನಗೆ ಚಪ್ಪಲಿ ಬಿಡ್ತಾರೆ. ಆಗ ಮೂರ್ತಿ ಹೇಳುತ್ತೆ, ನಿನ್ನ ಸ್ಥಿತಿ ಅದೇ, ನನ್ನ ಸ್ಥಿತಿ ಇದೆ. ಇವತ್ತಿನ ಶಿಕ್ಷಣ ವ್ಯವಸ್ಥೆನೂ ಕೂಡ ಅದೇ ಸ್ಥಿತಿಯಾಗಿದೆ. ಹೇಳಂಗಿಲ್ಲ, ಹೊಡೆಯಂಗಿಲ್ಲ, ಬುದ್ಧಿವಾದ ಮಾಡಂಗಿಲ್ಲ, ತಿದ್ದಂಗಿಲ್ಲ, ಮಾರಲಿಲ್ಲ, ನೀತಿ ಇಲ್ಲ.
ಕಠಿಣತೆಯಿಂದ ತಪ್ಪಿಸಿಕೊಳ್ಳೋ ಪ್ರಯತ್ನವೇ ಮಾಡ್ತಾರೆ.
ತಪ್ಪು ಎಲ್ಲರೂ ಒಬ್ಬರು ಪೇರೆಂಟ್ಸ್ ಹೊಡೀರಿ ಬಡೀರಿ ಬುದ್ಧಿವಾದ ಹೇಳಿದ್ರೆ, ಇನ್ನು ಕೆಲವರು ನೀವ್ಯಾರು
ನಾವೇ ಹೊಡೆದಿಲ್ಲ ನಮ್ಮ ಮಕ್ಕಳಿಗೆ, ನೀವೇ ಹೊಡೆದಿಲ್ಲ.
ಹೊಡೆದಿಲ್ಲ, ನೀವ್ಯಾಕೆ ಕೊಡ್ತೀರ, ನಾನು ಕಷ್ಟ ಬೀಳ್ತಾ ಇದ್ದೀನಿ, ನಾನು ಕಷ್ಟ ಬಿದ್ದೀನಿ, ನನ್ನ ಮಗುಗೇನೂ ಆಗಬಾರ್ದು, ನಾನು ಕೂಲಿನ ಅಡಿ ಮಾಡಿದ್ದು ನನ್ನ ಮಗುಗೇನೂ ಆಗಬಾರ್ದು. ಇನ್ಯಾರು ಟೀಚರ್ಸ್ ಹೊಡೆಯೋಕೆ ಹೋದ್ರೆ ಅಲ್ಲಿ ಅಧಿಕಾರಿಗೆ ಬರ್ತಾರೆ, ನೀನು ಯಾಕೆ ಹೊಡೆದೆ ಹುಡುಗರಿಗೆ? ಅದು ಬಿಟ್ಟರೆ ಇನ್ಯಾರೋ ಮೀಡಿಯಾದಲ್ಲಿ ಬರ್ತಾರೆ, ನಿನ್ಗೆ ಯಾರು ಅಧಿಕಾರ ಕೊಟ್ಟರು ಹೊಡಿಯೋಕ್ಕೆ? ಎತ್ತಸಾಗ್ತಾ ಇದೆ ನಮ್ಮ ಸಂಸ್ಕೃತಿ. ಹೇಳೋರು ಕೇಳೋರು ಯಾರು ಇಲ್ಲ. ನೀವಾಗಲೇ ಹೇಳ್ತಾ ಇದ್ದೀವಿ jnanashrama ಮಾಡಿದ್ದೀವಿ ಅಂತ. ಇಷ್ಟು ಜ್ಞಾನಾಶ್ರಮಗಳ ಮಾಡಿದರೇನು ಫಲ? ಮನಸ್ಸುಗಳು ಬದಲಾವಣೆ ಆಗದಲ್ಲಿರುತ್ತೆ. ನಮ್ಮ ಜ್ಞಾನ, ನಮ್ಮ ಆಶ್ರಮ ಆ ಮನಸ್ಸುಗಳನ್ನು ಪರಿವರ್ತನೆ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡಿದಷ್ಟು ಆ ಮನಸ್ಸುಗಳು ಪರಿವರ್ತನೆ ಆದರೆ ಮಾತ್ರ ನಮ್ಮ ನಿಮ್ಮ ಶ್ರಮ ಸಾರ್ಥಕ ಆಗುತ್ತೆ.
ಸಾರ್ಥಕತೆ.
ಇಲ್ಲದ್ರೆ ಮೂರ್ಖಂಗೆ ನೂರ್ಕಾಲ ಬುದ್ಧಿ ಹೇಳಿದರು ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಸರ್ವಜ್ಞ.
ಒಬ್ಬರು ಬಹಳ ಮೇಲೆ ಮಳೆ ಸುರಿದ.